ಮೊಬೈಲ್ ಹಿಡಿದ ಕೈಗಳು ಪುಸ್ತಕ ಓದುವುದನ್ನು ಕಡಿಮೆ ಮಾಡಿವೆ ಎನ್ನುವ ಅಪವಾದ ಇಂದಿನ ದಿನಗಳಲ್ಲಿ ಕೇಳಿಬಂದಿದೆ. ಆದರೆ ಕಾರ್ಕಳದ ಜೋಡುರಸ್ತೆಯ ಬಳಿಯ ಕ್ರಿಯೇಟಿವ್ ಸಂಸ್ಥೆಯ ನಾಲ್ಕಾರು ಮಂದಿ ಒಗ್ಗೂಡಿ ಪುಸ್ತಕ ಮನೆ ಎನ್ನುವ ವಿನೂತನ ಕಾರ್ಯ ಮಾಡಿ ಕನ್ನಡದ ಪ್ರಸಿದ್ಧ ಬರಹಗಾರರ, ಕಾದಂಬರಿಕಾರರ ಪುಸ್ತಕಗಳನ್ನು ಓದುಗರಿಗೆ ತಲುಪಿಸುವ ಕಾರ್ಯ ಮಾಡುತ್ತಿದ್ದಾರೆ. ಮಹೇಂದ್ರ ಸುಪ್ರಾ ಎಕ್ಸೆಲ್ ವಾಹನವನ್ನ ಲೈಬ್ರರಿ ಮಾದರಿಯಲ್ಲಿ ರಚಿಸಿ ನೂರಾರು ಪುಸ್ತಕಗಳನ್ನು ಇರಿಸಿಕೊಂಡು ಸಾರ್ವಜನಿಕರು ಸೇರುವ ಸ್ಥಳದಲ್ಲಿ ಕನ್ನಡ ಮನಸ್ಸುಗಳಿರುವ ಸಾಹಿತ್ಯ ಮೇಳ ಇನ್ನಿತರ ಕಡೆಗಳಲ್ಲಿ ಪುಸ್ತಕ ಮನೆ ಓದುಗರನ್ನ ಸೆಳೆಯುತ್ತಿದೆ. ಭಾನುವಾರ ಕೋಟ ಶಿವರಾಮ ಕಾರಂತ ಥೀಮ್ ಪಾರ್ಕ್ನಲ್ಲಿ ನಡೆದ ಕುಂದಾಪುರ ಕನ್ನಡದ 5ನೇ ಸಾಹಿತ್ಯ ಸಮ್ಮೇಳನದಲ್ಲಿ ಪುಸ್ತಕ ಮನೆ ಸಾಹಿತ್ಯಾಸಕ್ತರು ನಾನಾ ಪುಸ್ತಕವನ್ನು ಖರೀದಿಸಿ ಓದುಗರ ಸಂಖ್ಯೆ ಕುಂಠಿತವಾಗಿಲ್ಲ ಎನ್ನುವುದನ್ನು ಸಾಬೀತು ಮಾಡಿದರು.
ಸಂಸ್ಥೆ ನಾವು ಓಪನ್ ಮಾಡಿದಾಗಿಂದ ನಮಗೆ ಪುಸ್ತಕ ಓದುವವರು ಇದ್ದಾರಾ ಇಲ್ವಾ ಅಂತ ನಮಗೆ ಸ್ವಲ್ಪ ಡೌಟ್ ಇತ್ತು. ಬಟ್ ಈ ಸಂಸ್ಥೆ ಓಪನ್ ಆದಾಗಿಂದ ನಮಗೆ ತುಂಬಾ ಜನ ಪುಸ್ತಕ ಪ್ರೇಮಿಗಳಿದ್ದಾರೆ ಅಂತ ಗೊತ್ತಾಯ್ತು. ನಾವು ಪುಸ್ತಕ, ನಮ್ದು ಒಂದು ಪುಸ್ತಕ ಮನೆ ಅಂತ ಒಂದು ವೆಹಿಕಲ್ ಇದೆ. ಎಲ್ಲ ಕನ್ನಡ ಸಾಂಸ್ಕೃತಿಕ ಪ್ರೋಗ್ರಾಮು, ಜಾತ್ರೆಗಳಲ್ಲಿ, ಅಲ್ಲಿ ಎಲ್ಲ ಕಡೆ ನಾವು ನಮ್ಮ ಪುಸ್ತಕ ಮನೆ ಒಂದು ಗಾಡಿಯನ್ನು ಹಾಕ್ತೇವೆ. ಅಲ್ಲಿ ನಮಗೆ ಒಂದು ತುಂಬಾ ಒಂದು ಉತ್ತಮವಾದ ಜನರಿಂದ ಉತ್ತಮವಾದ ರೆಸ್ಪಾನ್ಸ್ ಬಂದಿದೆ. ಆ ಯಾವುದೇ ಬುಕ್ಸ್ ಬೇಕಿದ್ರು ಕೂಡ ನಮ್ದು ಒಂದು ವೆಬ್ಸೈಟ್ ಇದೆ, ಪುಸ್ತಕ ಮನೆ ವೆಬ್ಸೈಟ್, ಮತ್ತೆ ವಾಟ್ಸಪ್ ನಂಬರ್ ಇದೆ. ಆ ವಾಟ್ಸಪ್ ನಂಬರ್ ಮೂಲಕ ಕೂಡ ಜನಗಳು ಆ ಬುಕ್ಸ್ ಅನ್ನು ಕೇಳಿ ತೆಗೆದುಕೊಳ್ತಾ ಇದ್ದಾರೆ. ನಮಗೆ ಬರೇ ಕಾರ್ಕಳ ಸುತ್ತಮುತ್ತ ಉಡುಪಿ, ಕುಂದಾಪುರ, ಮಂಗಳೂರು ಅಂತಲ್ಲ, ಬೆಂಗಳೂರು, ಮೈಸೂರು ಎಲ್ಲಾ.